ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ AB Study Area YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ 7ನೇ ತರಗತಿ ಗಣಿತದ ಅಧ್ಯಾಯ 2ರ ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಪಾಠದ ಅಭ್ಯಾಸ 2.1 ಸ್ವವಿವರವಾಗಿ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಈಗಾಗಲೇ ಒಂದನೇ ಅಧ್ಯಾಯವನ್ನು ಸ್ವವಿವರವಾಗಿ ನೋಡಿದ್ದೀವಿ. ಪೂರ್ಣಾಂಕಗಳು ಅಧ್ಯಾಯದ ಅಭ್ಯಾಸಗಳನ್ನು ಕಂಪ್ಲೀಟಾಗಿ ಎಲ್ಲವನ್ನ ಸಾಲ್ವ್ ಮಾಡಿದ್ದೀವಿ. ಇನ್ನೂ ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಅದೇ ರೀತಿಯಾಗಿ ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ಅಭ್ಯಾಸ 2.1ರ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಅಭ್ಯಾಸ 2.1ರ ಪ್ರಶ್ನೆ ಸಂಖ್ಯೆ 1 ನೋಡ್ರಿ. ಏನದ ಅಂತಂದ್ರೆ, ಎ ಇಂದ ಡಿ ವರೆಗೆ ನೀಡಿರುವ ಚಿತ್ರಗಳಲ್ಲಿ ಯಾವುವು ಮುಂದಿನವುಗಳನ್ನು ಸೂಚಿಸುತ್ತವೆ ಅಂತ ಕೇಳಿದಾರ. ಇಲ್ಲಿ ಎದಿಂದ ಡಿ ಅಂತ ಚಿತ್ರಗಳನ್ನು ಕೊಟ್ಟಾರ. ನೆಕ್ಸ್ಟ್ ಇಲ್ಲಿ 4 ಪ್ರಶ್ನೆಗಳನ್ನು ಕೊಟ್ಟಾರ. ಒಂದನೇ ಪ್ರಶ್ನೆ ಏನೈತಿ ಅಂತಂದ್ರೆ 2 × 1/5 ಅಂತ ಐತಿ. ಎರಡನೇದು 2 × 1/2 ಅಂತ ಐತಿ. ಮೂರನೇದು 3 × 2/3 ಅಂತ ಐತಿ. ನಾಲ್ಕನೇದು 3 × 1/4 ಅಂತ ಐತಿ. ಇವು ಪ್ರಶ್ನೆಗಳಿಗೆ ಸರಿ ಹೊಂದತಕ್ಕಂಥ ಚಿತ್ರಗಳನ್ನು ನಾವಿಲ್ಲಿ ಏನು ಮಾಡಬೇಕು ಅಂತಂದ್ರೆ ಆಯ್ಕೆ ಮಾಡಬೇಕು. ಹೌದಾ? ಇಲ್ಲಿ 2 × 1/5 ಅಂದಾಗ ಎರಡು ಚಿತ್ರಗಳಿರಬೇಕು. ಅದರಲ್ಲಿ 5 ಭಾಗಗಳನ್ನು ಮಾಡಿ ಒಂದು ಭಾಗವನ್ನು ಸೆಲೆಕ್ಟ್ ಮಾಡಿರ್ತಕ್ಕಂಥ ಚಿತ್ರವನ್ನು ನಾವಿಲ್ಲಿ ಏನು ಮಾಡಬೇಕು, ಆಯ್ಕೆ ಮಾಡಬೇಕು. ಅಂದಾಗ ಈ ಚಿತ್ರದಲ್ಲಿ 3 ಭಾಗಗಳದಾವ, ಎರಡನ್ನು ಸೆಲೆಕ್ಟ್ ಮಾಡಿದಾರ. ಸೊ ಇವು 3 ಚಿತ್ರದವ, ಇದಲ್ಲ ಒಂದನೇ ಪ್ರಶ್ನೆಗೆ ಇದಲ್ಲ. ನೆಕ್ಸ್ಟ್ ಇಲ್ಲಿ 2 ಚಿತ್ರದವ, ಆದ್ರೆ ಇಲ್ಲಿ ಏನು ಮಾಡಿದಾರ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿದಾರ. ಸೊ ಇದು ಅಲ್ಲ. ಇಲ್ಲಿ 3 ಚಿತ್ರಗಳದಾವ, ಸೊ ಇದು ಅಲ್ಲ. ಡಿ ಪ್ರಶ್ನೆಯನ್ನು ನೋಡ್ರಿ, ಇಲ್ಲಿ 2 ಚಿತ್ರಗಳದಾವ. ಆ ಚಿತ್ರಗಳಲ್ಲಿ ಒಂದು ಚಿತ್ರದಲ್ಲಿ 5 ಭಾಗಗಳನ್ನು ಮಾಡಿ ಒಂದು ಭಾಗವನ್ನು ಸೆಲೆಕ್ಟ್ ಮಾಡಿದಾರ. ಸೊ ಒಂದನೇ ಪ್ರಶ್ನೆಗೆ ಯಾವುದು ಚಿತ್ರ ಸೆಲೆಕ್ಟ್ ಆಗುತ್ತೆ, ಡಿ ಅಂತಕ್ಕಂಥದ್ದು ಸೆಲೆಕ್ಟ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 2 ನೋಡಿದಾಗ 2 × 1/2 ಅಂತ ಐತಿ. ಎರಡು ಚಿತ್ರಗಳಲ್ಲಿ ಎರಡು ಭಾಗಗಳನ್ನು ಮಾಡಿ ಒಂದನ್ನು ಸೆಲೆಕ್ಟ್ ಮಾಡಿರೋದು ಅಂತಂದ್ರೆ ಇಲ್ಲಿ ಯಾವುದಾಗುತ್ತೆ? ಬಿ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮೂರನೇದು ನೋಡ್ರಿ, 3 ಇಂಟು 2/3 ಅಂತ ಐತಿ. ಸೊ ಮೂರು ಚಿತ್ರಗಳಿರಬೇಕು, ಅಲ್ಲಿ ಒಂದೊಂದು ಚಿತ್ರದಲ್ಲಿ ಮೂರು ಭಾಗಗಳನ್ನು ಮಾಡಿ ಎರಡನ್ನು ಸೆಲೆಕ್ಟ್ ಮಾಡಿದ ಆಗಿರಬೇಕು. ಅದಕ್ಕೋಸ್ಕರ ಇಲ್ಲಿ ನೋಡ್ರಿ, ಈ ಚಿತ್ರ ಎ ಇದಕ್ಕೆ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿದಾಗ 3 ಇಂಟು 1/4 ಅಂತಂದಾಗ ಮೂರು ಚಿತ್ರಗಳಲ್ಲಿ ಒಂದೊಂದು ಚಿತ್ರಗಳಲ್ಲಿ ನಾಲ್ಕು ಭಾಗಗಳನ್ನು ಮಾಡಿ ಒಂದನ್ನು ಸೆಲೆಕ್ಟ್ ಮಾಡಿದರು. ಸೊ ಇದಕ್ಕೆ ಆನ್ಸರ್ ಸಿ ಅಂತ ಆಗುತ್ತೆ. ಈ ರೀತಿಯಾಗಿ ನಾವು ಈ ಚಿತ್ರಗಳನ್ನು ಸಾಲ್ವ್ ಮಾಡಿದ್ವಿ. ಮೇನ್ ಪ್ರಶ್ನೆ ಎರಡನ್ನು ನೋಡ್ರಿ, ಎ ಇಂದ ಸಿ ವರೆಗೆ ಕೆಲವು ಚಿತ್ರಗಳನ್ನು ಮುಂದೆ ನೀಡಲಾಗಿದೆ, ಅವುಗಳಲ್ಲಿ ಯಾವುದು ಇವುಗಳನ್ನು ಸೂಚಿಸುತ್ತವೆ ಅಂತ ಕೇಳಿದಾರ. ನೋಡ್ರಿ ಇಲ್ಲಿ ಸಬ್ ಕ್ವಶನ್ 1 ನೋಡ್ರಿ, 3 into 1/5 equal to 3/5 ಅಂತ ಹೇಳಿದಾರ. ಸೊ 3 ಇಂಟು 1 ಅಂತಂದಾಗ 3, 3/5 ಅಂತ ಕೇಳಿದಾರ. ಸೊ ಈಗ ನಾವು ಈ ಕಡೆದು ನೋಡಿದ್ರು ಓಕೆ, ಈ ಕಡೆದು ನೋಡಿದ್ರು ಓಕೆ. ಏನಾಗಿರಬೇಕು ಅಂತಂದಾಗ ಒಂದು ಚಿತ್ರದಲ್ಲಿ 5 ಭಾಗ ಮಾಡಿ 3 ಭಾಗನ ಸೆಲೆಕ್ಟ್ ಮಾಡಿರೋದು ಅಂತಂದಾಗ ಇಲ್ಲಿ ಉತ್ತರವನ್ನು ನೋಡಿದಾಗ ಇದಲ್ಲ, ಇದು ಅಲ್ಲ, ಸೊ ಇದಾಗಿರುತ್ತೆ. ಸೊ ಇದಕ್ಕೆ ಸಿ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಎರಡನೇದು ನೋಡಿದಾಗ 2 ಇಂಟು 1/3 ಅಂತಂದಾಗ 2 ಇಂಟು 1 ಅಂತಂದ್ರೆ 2, 2/3 ಅಂತ ಆಯಿತು. 3, ಒಂದು ಚಿತ್ರದಲ್ಲಿ 3 ಭಾಗ ಮಾಡಿ ಎರಡನ್ನ ಸೆಲೆಕ್ಟ್ ಮಾಡಿರೋದು, ಸೊ ಇದು ಎ ಅಂತ ಆಯಿತು. ನೆಕ್ಸ್ಟ್ ಮೂರನೇದು ನೋಡಿದಾಗ ಏನದ ಇಲ್ಲಿ 3 ಇಂಟು 3/4, 3 ಇಂಟು 3/4 ಅಂತಂದ್ರು ಓಕೆ, 2 ಇಂಟು 1/4 ಅಂತಂದ್ರೂ ಓಕೆ. ಇಲ್ಲಿ ಯಾವ ಚಿತ್ರವನ್ನು ಸೆಲೆಕ್ಟ್ ಮಾಡ್ತೀರಿ ಅಂತಂದಾಗ 3 ಇಂಟು 3/4 ಅಂತಂದಾಗ ಇದು ಕರೆಕ್ಟ್ ಆಯಿತು. ಇಲ್ಲಿ 2 ಇಂಟು 1/4 ಅಂತಂದಾಗ ಎರಡು ಪೂರ್ಣ ಅದಾವ, ಇಲ್ಲಿ ಎರಡು ಪೂರ್ಣ ಅದಾವು ಮತ್ತು 1/4 ಅಂತಂದ್ರೆ ಇದು ಬಿ ಉತ್ತರ ಇದಕ್ಕೆ ಸರಿಯಾಗಿರುತ್ತೆ. ಈ ರೀತಿಯಾಗಿ ನಾವು ಇವುಗಳನ್ನು ಐಡೆಂಟಿಫೈ ಮಾಡ್ತೀವಿ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 3 ನೋಡಿದಾಗ ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ ಹಾಗೂ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸಿ ಅಂತ ಹೇಳಿದ್ದಾರೆ. ಮೊದಲಿಗೆ ನಾವು ಏನು ಮಾಡಬೇಕು? ಗುಣಿಸಿ ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸಿ, ಗುಣಿಸಬೇಕು ಮತ್ತು ಕನಿಷ್ಠ ರೂಪಕ್ಕೆ ಅವುಗಳನ್ನು ತರಬೇಕು ಹಾಗೂ ಅಗೇನ್ ಮಿಶ್ರ ಭಿನ್ನರಾಶಿಗೆ ಏನು ಮಾಡಬೇಕು? ಪರಿವರ್ತಿಸಬೇಕು. ಈ ರೀತಿಯಾಗಿ ಮಾಡಲು ಹೇಳಿದ್ದಾರೆ. ನಾವು ಒಂದೊಂದೇ ಲೆಕ್ಕಗಳನ್ನು ನೋಡ್ತಾ ಹೋಗೋಣ.
ವಿದ್ಯಾರ್ಥಿಗಳೇ ನೋಡ್ರಿ, ಇಲ್ಲಿ ಪ್ರಶ್ನೆ ಸಂಖ್ಯೆ 1 ಯಾವ ರೀತಿ ಐತಿ, 7 ಇಂಟು 3/5 ಅಂತ ಐತಿ. ನಿಮಗೆಲ್ಲರಿಗೂ ಗುಣಾಕಾರ, ಭಿನ್ನರಾಶಿಗಳ ಗುಣಾಕಾರ ಗೊತ್ತಿರುತ್ತೆ. ಈ ಸಂಖ್ಯೆ ಕೆಳಗೆ ಏನೂ ಇಲ್ಲ ಅಂತಂದ್ರೆ ಛೇದ ಏನಾಗಿರುತ್ತೆ, ಒಂದಿರುತ್ತೆ. ನಾವು ಅಂಶಕ್ಕೂ ಮತ್ತು ಅಂಶಕ್ಕೂ ಮತ್ತು ಛೇದಕ್ಕೂ ಛೇದಕ್ಕೂ ಗುಣಾಕಾರವನ್ನು ಮಾಡ್ತೀವಿ. ಸೊ 7 ಮೂರಲೇ 21, ನೆಕ್ಸ್ಟ್ 5 ಒಂದಲೇ 5. ಇದನ್ನು ಕನಿಷ್ಠ ರೂಪಕ್ಕೆ ತರಲು ಆಗಲ್ಲ, ಯಾಕಂತಂದ್ರೆ ಅದು ಕಡ್ತಾ ಹೋಗಲ್ಲ. ಸೊ ಇದನ್ನು ಮಿಶ್ರ ಭಿನ್ನರಾಶಿಗೆ ತೊಗೊಂಡು ಬರ್ರಿ ಅಂತಂದಾಗ ಯಾವ ರೀತಿ ತೊಗೊಂಡು ಬರ್ತೀವಿ, 5 ನಾಲ್ಕಲೇ 20, ಸೊ 1 ಉಳಿತು, 5ನ್ನು ಹಾಗೆ ಇಡಬೇಕು. ಈ ರೀತಿಯಾಗಿ ನಾವು ಇದನ್ನು ಮಿಶ್ರ ಭಿನ್ನರಾಶಿ ಒಳಗೆ ಬರಿತೀವಿ. ಯಾವ ರೀತಿ ಈಗ ಹೇಗೆ ಬರೆದ್ವಿ ಅಂತನ್ನೋದು ನೋಡಬೇಕಾಗಿತ್ತಂದ್ರೆ ನಾವು ಏನು ಮಾಡಬೇಕು ಅಂತಂದ್ರೆ 5ರಿಂದ ಈ 21ನ್ನು ಭಾಗಿಸ್ಬೇಕು. 5ರಿಂದ 21ನ್ನು ಭಾಗಿಸ್ಬೇಕು. ಸೊ 5 ನಾಲ್ಕಲೇ 20, 5 ನಾಲ್ಕಲೇ 20, ಇದು 1, ಇದು 0. ಈ ಶೇಷ ಏನು ಉಳಿತಲ್ಲ, ಶೇಷ ಇದ್ದದ್ದು ಅಂಶ ಆಗುತ್ತಾ. ಇದು ಭಾಗಲಬ್ಧ ಇರೋದು ಏನಾಗುತ್ತೆ, ಇದು ಪೂರ್ಣ ಅಂತಾಗುತ್ತೆ. ಮತ್ತು ಈ ಛೇದ ಇದ್ದದ್ದು ಆ್ಯಸ್ it is ಛೇದವಾಗಿ ಉಳಿಯುತ್ತೆ. ಈ ರೀತಿಯಾಗಿ ನಾವು ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರಿತೀವಿ. ನೆಕ್ಸ್ಟ್ ಎರಡನೇದು ನೋಡಿದಾಗ 4 ಇಂಟು 1/3 ಅಂತ ಅದ. 4 ಒಂದಲೇ 4, 4/3. ಇದನ್ನು ಮಿಶ್ರ ಭಿನ್ನರಾಶಿಯಲ್ಲಿ ಬರೆದಾಗ 3 4, 3 ಒಂದಲೇ 3, 1 ಉಳಿತು, 1 ಪೂರ್ಣ 1/3, 1/3 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 3ನ್ನು ನೋಡಿದಾಗ 2 ಇಂಟು 6/7 ಅಂತದ. 2 ಇಂಟು 6/7ನ್ನು ನಾವು ಯಾವ ರೀತಿ ಬರಿತೀವಿ ಅಂದ್ರೆ 2 ಆರಲೆ 12, 12/7 ಅಂತ ಬರಿತೀವಿ. ಸೊ 1 ಪೂರ್ಣ 5/7 ಅಂತ ಬರಿತೀವಿ ನಾವು. ಹೌದಾ? ಯಾಕೆ ಬರೆದ್ವಿ ನೋಡ್ರಿ, ಇಲ್ಲಿ 12ನ್ನು 7ರಿಂದ ಭಾಗಿಸಿದಾಗ 7 ಒಂದಲೇ 7, 12 ಮೈನಸ್ 7 ಅಂತಂದ್ರೆ 5 ಆಗಿರುತ್ತೆ. ಇಲ್ಲಿ ಭಾಗಲಬ್ಧ 1 ಬರುತ್ತೆ. ಭಾಗಲಬ್ಧ ಏನಾಗಿರುತ್ತೆ, ಯಾವಾಗಲೂ ಪೂರ್ಣ ಆಗಿರುತ್ತೆ. ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 4ನ್ನು ನೋಡ್ರಿ, ಏನದ, 5 ಇಂಟು 2 ಅಪಾನ್ 9 ಅಂತದ. 5 ಇಂಟು 2 ಅಪಾನ್ 9 ಅಂತದ. ಇದು ಐದರಡ್ಲೆ ಎಷ್ಟಾಯಿತು? 10/9 ಅಂತಾಯಿತು. ಸೊ ಇದನ್ನು ಮಿಶ್ರ ಭಿನ್ನರಾಶಿ ಬರೆದಾಗ 1 ಪೂರ್ಣ 1 ಅಪಾನ್ 9 ಅಂತ ಆಗುತ್ತೆ. ಬೇಕಿದ್ರೆ ಮಾಡ್ರಿ ಇಲ್ಲಿ 10 9, 9 ಒಂದಲೇ 9, 10 ಮೈನಸ್ 9 ಅಂದ್ರೆ 1 ಉಳಿತು. ಈ ಒಂದನ್ನು ಪೂರ್ಣ ಅಂತ ಬರಿಬೇಕು, ಒಂದನ್ನು ಶೇಷ ಅಂಶ ಅಂತ ಬರಿಬೇಕು. ಶೇಷ ಇರ್ತಕ್ಕಂಥದ್ದನ್ನು ಅಂಶ ಅಂತ ಬರಿಬೇಕು. ಛೇದವನ್ನು ಆ್ಯಸ್ it is ಛೇದ ಅಂತ ಬರಿಬೇಕು. ನೆಕ್ಸ್ಟ್ ಐದನೇದು ನೋಡ್ರಿ, 2 ಅಪಾನ್ 3 ಇಂಟು 4 ಅಂತದ. ಸೊ 4 ಎರಡಲೇ 8, 8 ಬೈ 8 ಅಪಾನ್ 3 ಅಂತಾಯಿತು. 3 ಎರಡಲೇ 6, ಎಷ್ಟು ಉಳಿತು? 2 ಉಳಿತು. 2 ಅಪಾನ್ 3, 2 ಪೂರ್ಣ 2 ಅಪಾನ್ 3, 2 ಮೂರಲೇ 6, 6 ಪ್ಲಸ್ 2 ಅಂತಂದ್ರೆ 8, 8 ಅಪಾನ್ 3 ಅಂತ ಆಯಿತು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 6 ನೋಡ್ರಿ. 5 ಅಪಾನ್ 2 ಇಂಟು 6 ಅಂತದ. 5 ಅಪಾನ್ 2 ಇಂಟು 6 ಅಂತದ. ಐದಾರಲಿ ಎಷ್ಟು? 30 ಬೈ 2, 30 ಬೈ 2. ಇದನ್ನು ಸಿಂಪ್ಲಿಫೈ ಆಗತ್ತೆ ಅದು, ಹೌದು? ಕನಿಷ್ಠ ರೂಪಕ್ಕೆ ತಗೊಂಡು ಬನ್ನಿ ಅಂತ ಹೇಳಿದಾರೆ. ಸೊ 2 ಒಂದ್ಲಿ 2 15ಲಿ. ಸೊ ಏನಾಗುತ್ತೆ? 15 ಅಂತ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 7 ನೋಡ್ರಿ. ಏನದ 7? 11 ಇಂಟು 4 ಅಪಾನ್ 7 ಅಂತದ, ಹೌದಾ? 11 ನಾಲ್ಕಲೆ 44 ಬೈ 7 ಅಂತ ಆಯಿತು. ನೆಕ್ಸ್ಟ್ ಇದು 7 ಆರ್ಲಿ 42, 7 ಆರ್ಲಿ 42. ಸೊ 44ರಲ್ಲಿ 42 ತೆಗೆದ್ರೆ 2 ಉಳಿತು. ನೆಕ್ಸ್ಟ್ ಈ ಶೇಷ ಛೇದವನ್ನು ಆ್ಯಸ್ it is 7 ಅಂತ ಇಡ್ರಿ. ಈ ರೀತಿಯಾಗಿ ನಾವು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 8 ನೋಡ್ರಿ.
20 ಇಂಟು 4 ಅಪಾನ್ 5 ಅಂತದ. ಸೊ 24ಲೆ 80 ಬೈ 5 ಅಂತಾಗತ್ತೆ. ಸೊ 5 ಒಂದ್ಲೆ 5, ಒಂದ್ಲೆ 5, ಎಷ್ಟು ಉಳಿತು? 3 ಉಳಿತು, 30 ಆಯಿತು. 5 ಆರಲೆ 30, ಎಷ್ಟು ಬಂತು? 16 ಅಂತಕ್ಕಂಥದ್ದು ಆನ್ಸರ್ ಬಂತು. ಹೌದಾ? ನೆಕ್ಸ್ಟ್ ಏನು ಮಾಡಿರಿ, ಪ್ರಶ್ನೆ ಸಂಖ್ಯೆ 9ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 9ನ್ನು ನೋಡಿದಾಗ 13 ಇಂಟು 1 ಅಪಾನ್ 3 ಅಂತ ಅದ. 13 ಇಂಟು 1 ಅಪಾನ್ 3 ಅಂತ ಅದ. 13 ಒಂದ್ಲೆ 13, 13 ಒಂದ್ಲೆ 13, 13 ಅಪಾನ್ 3 ಅಂತಾಯಿತು. 3 ನಾಲ್ಕಲೆ ಎಷ್ಟು? 12. 3 ನಾಲ್ಕಲೆ 12, 1 ಉಳಿತು. ಸೊ ಈ ಛೇದವನ್ನು ಹಾಗೆ ಇಡ್ರಿ. 3 ನಾಲ್ಕಲೆ 12, 12 1 13. ಯಾವ ರೀತಿ ಅಂತ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ನಾನು. 13 ಬೈ 3 ಮಾಡಿದಾಗ 3 ನಾಲ್ಕಲೆ 12, 1 ಉಳಿತು. ಈ ಶೇಷ ಒಂದನ್ನು ಅಂಶ ಪ್ಲೇಸಲ್ಲಿ ಬರೀರಿ, ಈ ಭಾಗಲಬ್ಧವನ್ನು ಪೂರ್ಣ ಅಂತ ಬರೀರಿ. ಈ ರೀತಿಯಾಗಿ ನಾವು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 10ನ್ನು ನೋಡಿದಾಗ, ಪ್ರಶ್ನೆ ಸಂಖ್ಯೆ 10, 15 ಇಂಟು 3 ಅಪಾನ್ 5 ಅಂತ ಅದ. 15 ಇಂಟು 3 ಅಪಾನ್ 5 ಅಂತದ. ಸೊ 15 ಮೂರಲೆ ಎಷ್ಟು? 15 ಮೂರಲೆ 45, 15 ಮೂರಲೆ 45 ಬೈ 5 ಅಂತ ಆಯಿತು. 45 ಅಪಾನ್ 5 ಅಂತಾಯಿತು. 5 ಒಂದಲೇ 5 ಒಂಬತ್ತಲೇ 45. ಸೊ ಎಷ್ಟಾಯಿತು? 9 ಅಂತಕ್ಕಂಥದ್ದು ಆನ್ಸರ್ ಆಯಿತು. ಈ ರೀತಿಯಾಗಿ ನಾವು ಗುಣಿಸುವುದು ಮತ್ತು ಕನಿಷ್ಠ ರೂಪಕ್ಕೆ ಪರಿವರ್ತಿಸುವುದು ಮತ್ತು ಅಗೇನ್ ಮಿಶ್ರ ಭಿನ್ನರಾಶಿಗೆ ಪರಿವರ್ತಿಸುವುದನ್ನು ನೋಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ 4ನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 4, ಬಣ್ಣ ಹಾಕಿ. ಒಂದನೇದೇನದ ನೋಡ್ರಿ, ಎ ಪೆಟ್ಟಿಗೆಯಲ್ಲಿರುವ 1/2 ರಷ್ಟು ವೃತ್ತಗಳು. ಏನು ಮಾಡಬೇಕು? ಎರಡರಾಗ ಒಂದಕ್ಕೆ ವೃತ್ತಗಳಿಗೆ ಬಣ್ಣ ಹಾಕಬೇಕು. ಇಲ್ಲಿ ಟೋಟಲ್ ಆಗಿ ಎಷ್ಟದವ? 1 2 3, 3 4 12 ಅದಾವ. ಟೋಟಲ್ ಆಗಿ 12 ಅದಾವ. ಹೌದಾ? 12 ಇಂಟು 1 ಬೈ 1/2. ಹೌದಾ? 12ರಲ್ಲಿ ನಾವು 1/2ದಷ್ಟು ಏನು ಮಾಡಬೇಕು? ಬಣ್ಣವನ್ನು ಹಾಕಬೇಕು. 12 ಒಂದಲೇ 12 ಅಪಾನ್ 2 ಅಂತ ಆಯಿತು. 2 ಒಂದಲೇ 2 ಆರ್ಲೆ ಎಷ್ಟು? 6. 12ರಲ್ಲಿ 6 ವೃತ್ತಗಳಿಗೆ ನಾವು ಏನು ಮಾಡಬೇಕು? ಬಣ್ಣವನ್ನು ಹಾಕಬೇಕು. ಹೌದಾ? ಇಲ್ಲಿ ಆಲ್ರೆಡಿ ಹಾಕಿದಾರ. ಹೌದಾ? 12ರಲ್ಲಿ 6ಕ್ಕೆ ಬಣ್ಣವನ್ನು ಹಾಕಿದಾರ. ನೆಕ್ಸ್ಟ್ 4ರಲ್ಲಿ ಎರಡನೇ ಪ್ರಶ್ನೆಯನ್ನು ನೋಡ್ರಿ. ಬಿ ಬಿ ಪೆಟ್ಟಿಗೆಯಲ್ಲಿರುವ 2/3ರಷ್ಟು ತ್ರಿಭುಜಗಳು ಏನು ಮಾಡಬೇಕು? 2/3ರಷ್ಟು ತ್ರಿಭುಜಗಳಿಗೆ ನಾವು ಏನು ಮಾಡಬೇಕು? ಬಣ್ಣವನ್ನು ಹಾಕಬೇಕು. ಎಷ್ಟು ತ್ರಿಭುಜಗಳದಾವ? 9 ತ್ರಿಭುಜಗಳದಾವ. ಎಷ್ಟು ತ್ರಿಭುಜಗಳದಾವ? 9 ಇಂಟು 2/3 ಅಂದಾಗ ಒಂಬತ್ತೆರಡಲೆ ಎಷ್ಟು? 18. 18 ಅಪಾನ್ 3 ಅಂದಾಗ ಮೂರು ಒಂದಲೇ ಮೂರು, ಮೂರಾರ್ಲೆ 18. ಎಷ್ಟು? ಇಲ್ಲೂ ಕೂಡ 6 ತ್ರಿಭುಜಗಳಿಗೆ ನಾವು ಏನು ಮಾಡಬೇಕು? ಬಣ್ಣವನ್ನು ಹಾಕಬೇಕು. ಇಲ್ಲಿ ಹಾಕಿದ್ದಾರೆ. ನೆಕ್ಸ್ಟ್ ಮೂರನೇದು ನೋಡ್ರಿ, ಸಿ ಪೆಟ್ಟಿಗೆಯಲ್ಲಿರುವ 3/5ರಷ್ಟು ಚೌಕಗಳು. 3/5ರಷ್ಟು ಚೌಕಗಳು ಅಂತಂದಾಗ ಟೋಟಲ್ ಚೌಕಗಳು ಎಷ್ಟದಾವ? ಐದು ಮೂರ್ಲಿ 15 ಚೌಕಗಳದಾವ. ಎಷ್ಟು ಚೌಕಗಳದಾವ? 15 ಚೌಕಗಳದಾವ. 15 ಇಂಟು 3/5 ಅಂದಾಗ, 3/5 ಅಂದಾಗ 15 ಮೂರ್ಲಿ 45, 45 ಬೈ ಐದು, ಐದು ಒಂದ್ಲೆ ಐದು ಒಂಬತ್ತಲೆ. ಸೊ ಎಷ್ಟು? 9 ಚೌಕಗಳಿಗೆ ನಾವೇನು ಮಾಡಬೇಕು? ಇಲ್ಲಿ ಬಣ್ಣವನ್ನು ಹಾಕಬೇಕು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಅಭ್ಯಾಸ 2.1ರ ಪ್ರಶ್ನೆ ಸಂಖ್ಯೆ 1ರಿಂದ 4ರವರೆಗಿನ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನು ಪಾರ್ಟ್ 2ದಲ್ಲಿ 5ರಿಂದ ಉಳಿದ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡ್ತಾ ಹೋಗೋಣ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ಮುಂದಿನ ನಮ್ಮ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಧನ್ಯವಾದಗಳು.